ಅಮೆರಿಕದ ಒಬ್ಬ ಯುವಕ ಅವನು ಜಗತ್ತನ್ನು ನೋಡಬೇಕು ಅಂತ ಹೊರಟವನು, ಪ್ರವಾಸಕ್ಕೆ ಹೊರಟ. ನದಿ ನೋಡಬೇಕು, ನದಿಗಳನ್ನು ನೋಡಬೇಕು, ಸಮುದ್ರವನ್ನು ನೋಡಬೇಕು, ಪರ್ವತ, ಕಾಡು, ಮರುಭೂಮಿ, ಈ ಎಲ್ಲ ಸಂಗತಿಗಳನ್ನು ನೋಡಬೇಕು ಅಂತ ಒಂದೊಂದು ದೇಶಕ್ಕೆ ಹೋಗ್ತಾನೆ. ಅಲ್ಲೆಲ್ಲ ಹೋದವನು ಕೊನೆಗೆ ಭಾರತಕ್ಕೆ ಬಂದ. ಭಾರತದಲ್ಲಿ ಇಲ್ಲಿ ಬಂದ ತಕ್ಷಣ ಅವನಿಗೆ ಆಶ್ಚರ್ಯ ಅಂತ ಅನ್ಸುತ್ತೆ. ಯಾಕೆ ಆಶ್ಚರ್ಯ ಅಂತಂದ್ರೆ, ಯಾವುದೋ ಒಂದು ದೇಶಕ್ಕೆ ಮರುಭೂಮಿಯನ್ನು ನೋಡ್ಲಿಕ್ಕೆ ಹೋದ್ರೆ ಅಲ್ಲಿ ಮರುಭೂಮಿಯ ಹೊರತಾಗಿ ಮತ್ತೇನೂ ಇರ್ಲಿಲ್ಲ ಆ ದೇಶದಲ್ಲಿ. ಇನ್ನೊಂದು ದೇಶಕ್ಕೆ ಕಾಡನ್ನು ನೋಡ್ಲಿಕ್ಕೆ ಹೋದ್ರೆ ಆ ದೇಶದಲ್ಲಿ ಕಾಡಿನ ಹೊರತಾಗಿ ಮತ್ತೇನೂ ಇಲ್ಲ. ಆದ್ರೆ ಭಾರತಕ್ಕೆ ಬರ್ತಾನೆ, ಇಲ್ಲಿ ದಟ್ಟವಾದಂತಹ ಕಾಡುಗಳು ಒಂದು ಕಡೆ ಇದ್ರೆ ಮತ್ತೊಂದು ಕಡೆ ಮರುಭೂಮಿ ಇದೆ, ಸಮೃದ್ಧವಾಗಿ ನದಿಗಳಿದ್ದಾವೆ, ಬೇಕಾದಷ್ಟು ಇಲ್ಲಿ ಪರ್ವತಗಳಿದ್ದಾವೆ, ಗುಡ್ಡ ಬೆಟ್ಟಗಳಿದ್ದಾವೆ, ಸಮುದ್ರ ಇದೆ. ಅಂದ್ರೆ ಜಗತ್ತಿನಲ್ಲಿ ಏನೆಲ್ಲ ಭಗವಂತ ಪ್ರಾಕೃತಿಕ ಸಂಪತ್ತು ಅಂತ ಕೊಟ್ಟಿದ್ದಾನೋ ಅದೆಲ್ಲವನ್ನೂ ಕೂಡ ಭಾರತ ಕೊಟ್ಟಿದ್ದಾನೆ. ಅವನು ತನ್ನ ಪುಸ್ತಕದಲ್ಲಿ, ತನ್ನ ಡೈರಿಯಲ್ಲಿ ಬರೀತಾನೆ, ನಾನು ಬೇರೆ ಬೇರೆ ದೇಶಕ್ಕೆ ಹೋದೆ, ಅಲ್ಲಿ ಹೋದ್ರೆ ಒಂದು ಅದು ಮರುಭೂಮಿ ಅಥವಾ ಕಾಡು ಈ ರೀತಿ ಆಗ್ತಾ ಇತ್ತು. ಆದ್ರೆ ಭಾರತಕ್ಕೆ ಬರ್ತೇನೆ, ಇಲ್ಲಿ ಎಲ್ಲವೂ ಇದೆ. ನನಗೆ ಈ ಸಂಗತಿ ಮೊದಲೇ ಗೊತ್ತಿದ್ದಿದ್ರೆ ನಾನು ಅಲ್ಲೆಲ್ಲ ಹೋಗುವುದರ ಬದಲಾಗಿ ಭಾರತಕ್ಕೆ ಬಂದ್ಬಿಡ್ತಾ ಇದ್ದೆ, ಇಡೀ ಜಗತ್ತನ್ನು ನೋಡಿದಂತ ಅನುಭವ ನನಗಾಗ್ತಿತ್ತು ಅಂತ ಅವನು ಬರೀತಾನೆ. ಅವನು ಮುಂದುವರಿಸ್ಕೊಂಡು ಬರೀತಾನೆ, ನಾನು ಅಮೆರಿಕದಲ್ಲಿ ಹುಟ್ಟಿದ್ದೀನಿ, ನನ್ನ ದೇಶವನ್ನ ಜಗತ್ತಿನ ದೊಡ್ಡಣ್ಣ ಅಂತ ಕರೀತಾರೆ, ಒಪ್ಕೊಂಡಿದ್ದೆ ನಾನು ಅದನ್ನ. ಆದ್ರೆ ಅದು ಭಾರತಕ್ಕೆ ಬರುವವರಿಗೆ ಮಾತ್ರ. ಆದ್ರೆ ಭಾರತಕ್ಕೆ ಬಂದ ನಂತರ ನನಗೆ ಸತ್ಯದ ಅರಿವಾಯಿತು. ಏನು ಸತ್ಯದ ಅರಿವು ಅಂತಂದ್ರೆ, ಭಾರತದಲ್ಲಿರುವಂತ ಪ್ರಕೃತಿ ಸಂಪತ್ತಿನ ಮುಂದೆ ಅಮೆರಿಕ ಮಾತ್ರವಲ್ಲ, ಜಗತ್ತಿನ ಯಾವ ದೇಶವೂ ನಿಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಯಾಕೆ ಅಂತಂದ್ರೆ, ನನ್ನ ದೇಶದಲ್ಲಿ ಜಗತ್ತಿನ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವಂತ ನನ್ನ ದೇಶಕ್ಕೆ ಭಗವಂತ ಕೊಟ್ಟಿರೋದು ಎರಡೇ ನದಿ, ಅಮೆಜಾನ್ ಮತ್ತು ಮಿಸಿಸಿಪ್ಪಿ. ಅದು ಬಿಟ್ಟು ಅಮೆರಿಕದಲ್ಲಿ ಇನ್ಯಾವುದೆಲ್ಲ ನದಿಗಳಿದೆ ಅಂತ ನೀವು ಗೂಗಲ್ ಮಾಡಿದ್ರೆ, ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಒಂದಷ್ಟು ನದಿಗಳ ಹೆಸರುಗಳು ಬರ್ತವೆ. ಅದೆಲ್ಲ ಮುಖ್ಯ ನದಿಗಳಲ್ಲ, ಉಪನದಿಗಳು. ಹಾಗೆ ಯಾಂಗ್ಟಿಸಿಕಿಯಾಂಗ್ ಮತ್ತು ಹೊಯಾಂಗ್ ಹೋ ಚೀನಾದಲ್ಲಿರುವಂತಹ ಎರಡೇ ಎರಡು ನದಿ, ರಷ್ಯಾದಲ್ಲಿ ವೋಲ್ಗಾ ನದಿ ಮಾತ್ರ, ಇಂಗ್ಲೆಂಡ್ ನಲ್ಲಿ ಥೇಮ್ಸ್ ಮಾತ್ರ, ಪುರಾತನ ಈಜಿಪ್ಟ್ ಅಂದ್ರೆ ಅದರಲ್ಲಿ ನೈಲ್ ನದಿ ಮಾತ್ರ. ಆದ್ರೆ ಭಾರತ ಅಂದ್ರೆ ಗಂಗಾ, ಯಮುನಾ, ಸಿಂಧು, ಸರಸ್ವತಿ, ನರ್ಮದೆ, ತಪತಿ, ತಾಮ್ರಪರ್ಣಿ, ಗಂಡಕಿ, ಕೋಸಿ, ಕಾಳಿ, ಭಾಗಮತಿ, ಮೇಘನ, ವಿಷ್ಣು, ಚಂದ್ರ, ಝೀಲಂ, ಸಟ್ಲೇಜ್, ಬಿಯಾಸ್, ಕೃಷ್ಣ, ಗೋಧಾ, ತುಂಗಾ, ಭದ್ರಾ, ನಂದಿನಿ, ನಳಿನಿ, ಮಾಲತಿ, ಮಲಾಪಹಾರಿ, ನೇತ್ರ, ಸೀತಾ, ವರಾಹಿ, ಅಘನಾಶಿನಿ, ಘಟಪ್ರಭಾ, ಮಲಪ್ರಭಾ, ಕೊಯ್ನಾ, ಸೀಕ್ನಾ, ಶರಾವತಿ, ಮಾಂಡವಿ, ಬ್ರಹ್ಮಪುತ್ರ, ಕಾವೇರಿ, ಎಷ್ಟೊಂದು ನದಿಗಳಿದ್ದಾವೆ.
ನಾನು ಯಾಕೆ ಈ ಸಂಗತಿಯನ್ನು ಆರಂಭದಲ್ಲಿ ಹೇಳಿದೆ ಅಂತಂದ್ರೆ, ಇಂಥ ಒಂದು ಭಗವಂತನಿಂದ ವರವನ್ನು ಪಡೆದಿರುವಂತಹ ಒಂದು ಪುಣ್ಯ ಭೂಮಿಯಲ್ಲಿ, ಮೋಕ್ಷ ಭೂಮಿಯಲ್ಲಿ ನಮಗೆಲ್ರಿಗೂ ಜನ್ಮ ದೊರೆತಿದೆ ಅಂತಂದ್ರೆ ಇದು ನಮ್ಮೆಲ್ಲರ ಪೂರ್ವ ಜನ್ಮದ ಪುಣ್ಯ ಅಂತ. ನಾನಿಲ್ಲಿ ಮಾತಾಡಬೇಕು ಅಂತಂದಾಗ ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ನಾನೇನು ಕೇಳಲಿಲ್ಲ, ಅವರಾಗಿಯೂ ಹೇಳಲಿಲ್ಲ. ಆದ್ರೆ ಆಮಂತ್ರಣ ಪತ್ರಿಕೆ ನೋಡ್ತಾ ಇದ್ದಾಗ ಇಲ್ಲಿ ಒಬ್ರು ಹಿರಿಯರು ಬಂದಿದ್ದಾರೆ, ಮಕ್ಕಳ ಹಕ್ಕು ರಕ್ಷಣಾ ಆಯೋಗದ ರಾಜ್ಯದ ಅಧ್ಯಕ್ಷರು ಬಂದಿದ್ದಾರೆ. ಹಾಗಾಗಿ ನನಗನ್ಸಿತ್ತು ಅವ್ರು ಇರುವಾಗಲೇ ನಾನು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವು ಸಂಗತಿಗಳನ್ನು ನಿಮ್ಮ ಮುಂದೆ ನಿಮ್ಮ ಮುಂದೆ ಹಂಚಿಕೊಳ್ಬೇಕು ಅಂತ ನನ್ನ ಮನಸ್ಸಲ್ಲಿದೆ. ನಾನು ಅವ್ರಿಗೆ ಕೇಳಿದೆ, ಮಕ್ಕಳ ಹಕ್ಕು ಅಂತಂದ್ರೆ ಅದು ಎಲ್ಲಿಂದ ಪ್ರಾರಂಭ ಆಗುತ್ತೆ ನಿಮ್ಮ ಅಂದ್ರೆ, ಅವರು ಝೀರೋ ಇಂದ ಹದಿನೆಂಟು ವರ್ಷದವರೆಗೆ ಅಂತ ಹೇಳಿದ್ರು. ನಾನು ಹೇಳೋದು, ಅವರ ಪಟ್ಟಿಯಲ್ಲಿ ಅನೇಕ ರೀತಿಯ ಹಕ್ಕುಗಳು, ಅದರಿಂದ ಮಕ್ಕಳು ವಂಚಿತರಾಗಿದ್ದಾರೆ ಅಂತ ಇರಬಹುದು. ಆದ್ರೆ ಅದೆಲ್ಲಕ್ಕಿಂತ ಮುಖ್ಯವಾಗಿದ್ದು ಅಂತ ನನಗನಿಸಿದ್ದು, ಆ ಎಲ್ಲ ವಯಸ್ಸಿನ ಮಕ್ಕಳಿಂದ ನಾವು ಇವತ್ತಿಗೆ ಅವರ ಹಕ್ಕನ್ನ, ಯಾವ ರೀತಿಯ ಹಕ್ಕನ್ನ ಕಸಿದುಕೊಂಡಿದ್ದೇವೆ ಅಂತಂದ್ರೆ, ಅವರು ಆಟವಾಡುವ ಹಕ್ಕನ್ನು ನಾವು ಕಸಿದುಕೊಂಡಿದ್ದೇವೆ. ಇಲ್ಲೆಲ್ಲ ವೇದಿಕೆಯಲ್ಲಿರುವವರೆಲ್ಲ ಒಂದು ಇಪ್ಪತ್ತು ವರ್ಷದ ಹಿಂದೆನೆ ತಮ್ಮ ಕಾಲೇಜು ಜೀವನವನ್ನು ಮುಗಿಸಿರುವವರು ಬಹುತೇಕರು. ಆದ್ರೆ ಅವ್ರ ಹತ್ರ ಕೇಳಿ, ಅವರ ಜೀವನ ಹೇಗೆ ಆರಂಭ, ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಓಡೋದು ಆಟ ಆಡ್ಲಿಕ್ಕೆ. ಅದು ಏನೇ ಆಟ ಆಗಿರ್ಲಿ, ಮೊದಲು ಆಟ ಆಡ್ಲಿಕ್ಕೆ ಹೋಗ್ತಾ ಇದ್ರು. ಆಟ ಆದ ನಂತರ ಮನೆಯಲ್ಲಿ ಸು ತಿಂಡಿ ಪರಿಮಳ ಬಂದ್ರೆ ತಿಂಡಿ ತಿನ್ಲಿಕ್ಕೆ ಹೋಗೋದು. ಆ ನಂತರ ಮತ್ತೆ ಸಮಯ ನೋಡ್ಲಿಕ್ಕಿಲ್ಲ, ಶಾಲೆಗೆ ಯಾರಾದ್ರೂ ಹೋಗ್ತಾ ಇದ್ದಾರಾ ಅಂತ ನೋಡೋದು, ಇಲ್ಲ ಅಂತಂದ್ರೆ ಮತ್ತೊಂದಷ್ಟು ಆಟ ಆಡೋದು. ಆಮೇಲೆ ಮತ್ತೆ ಸ್ನಾನ ಮಾಡಿದ್ರೆ ಆಯ್ತು, ಇಲ್ದಿದ್ರೆ ಇಲ್ಲ, ಹಾಗೆ ಶಾಲೆಗೆ ಹೋಗೋದು. ಶಾಲೆಯಲ್ಲಿ ಮತ್ತಾಟ, ಮತ್ತೆ ಸಂಜೆ ಬಂದು ಪುನಃ ಆಟ. ಸಂಜೆ ರಾತ್ರಿ ಆಗ್ತಾ ಇದ್ದಂತೆ ಯಾರು ಬೆತ್ತ ಹಿಡ್ಕೊಂಡು ಕರ್ ಕರ್ಕೊಂಡ್ ಬರ್ಲಿಕ್ಕೆ ಬಂದ್ರೆ ಮಾತ್ರ ಮನೆಗೆ ಬರುವುದೇ ಬಿಟ್ರೆ, ಇಲ್ದಿದ್ರೆ ನಮ್ಮ ಅಷ್ಟು ಆಟ ಆಡ್ತಾ ಇದ್ವಿ. ಅಷ್ಟೆಲ್ಲ ಆಟ ಆಡಿದಂತ ವ್ಯಕ್ತಿಗಳು ಇವತ್ತು ಸಮಾಜದಲ್ಲಿ, ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಇವತ್ತು ಆತ್ಮಹತ್ಯೆಯ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಯಾಕೆ ಅಂತಂದ್ರೆ ನಾವು ಮಕ್ಕಳಿಂದ ಆ ಆಟ ಆಡುವುದನ್ನ ಕಸಿದುಕೊಂಡಿದ್ದೀವಿ. ಆ ಆಟದ ಸಮಯದಲ್ಲಿ, ಆ ಜಾಗದಲ್ಲಿ ನಾವೆಲ್ಲ ಅವಶ್ಯಕತೆ ಇಲ್ಲದೆ ಇರುವಂತ ಸಂಗತಿಗಳನ್ನ ಶಿಕ್ಷಣದ ಹೆಸರಲ್ಲಿ ತುರುಕಿಸ್ತಾ ಇದ್ದೀವಿ. ನಾನು ಉದ್ದೇಶಪೂರ್ವಕವಾಗಿಯೇ ಒಂದಷ್ಟು ಸಂಗತಿಗಳನ್ನು ಹೇಳ್ತಾ ಇದ್ದೀನಿ. ಅಂದ್ರೆ ಶಿಕ್ ಅವಶ್ಯಕತೆ ಇಲ್ಲದಂತ ಒಂದಷ್ಟು ಸಂಗತಿಗಳು, ಅದನ್ನ ಶಿಕ್ಷಣದ ಹೆಸರಲ್ಲಿ ಅದು ಹೋಮ್ವರ್ಕ್, ಇನ್ನೊಂದು ಮತ್ತೊಂದು ಒಟ್ಟು ತುರುಕಿಸ್ತಾ ಇದ್ದೀವಿ. ನಿಜಕ್ಕೂ ಮಗುವಿನ ಭವಿಷ್ಯಕ್ಕೆ ಅದರ ಅವಶ್ಯಕತೆ ಇದೆಯಾ? ನಿಜಕ್ಕೂ ಅವಶ್ಯಕತೆ ಇರುವುದು ಆ ಎಲ್ಲ ಅದೆಲ್ಲಕ್ಕಿಂತ ಮುಖ್ಯವಾಗಿರುವಂಥದ್ದು ಯಾವುದು ಅಂತಂದ್ರೆ ಆಟ. ಯಾಕೆ ಅಂತ ನಾನು ಅಲ್ಲಿಗೆ ಬಿಟ್ಬಿಡೋದಿಲ್ಲ. ಇವತ್ತು ನಾನು ಎಷ್ಟೊತ್ತು ಮಾತಾಡಬೇಕು ಅಂತ ಹೇಳಿದ್ದಾರೆ, ಆ ಸಮಯದಲ್ಲಿ ಯಾಕೆ ಆಟ ಆಡಬೇಕು ಅಂತ ನಾನು ಅದನ್ನೇ ಹೇಳ್ತೀನಿ, ಯಾಕೆ ಆಟ ಆಡಬೇಕು ಅಂತ.
ಎರಡು ಸಾವಿರದ ಎಂಟನೇ ಇಸ್ವಿ ಒಲಿಂಪಿಕ್ ನಡೀತಾ ಇತ್ತು ಬೀಜಿಂಗ್ನಲ್ಲಿ. ಬೀಜಿಂಗ್ನಲ್ಲಿ ಒಲಿಂಪಿಕ್ ನಡೀತಾ ಇತ್ತು. ಭಾರತದ ಒಬ್ಬ ಕ್ರೀಡಾಪಟು ಯೋಚನೆ ಮಾಡ್ತಾನೆ, ಈ ಸಲ ಭಾರತಕ್ಕೆ, ಇಲ್ಲಿವರೆಗೆ ಭಾರತಕ್ಕೆ ಚಿನ್ನದ ಪದಕ, ವೈಯಕ್ತಿಕ ಚಿನ್ನದ ಪದಕ ಬಂದಿಲ್ಲ, ನಾನ್ ತಂದ್ಕೊಡ್ತೀನಿ ಭಾರತಕ್ಕೆ ಅಂತ ಶುರು ಮಾಡ್ದ. ಅವನ ಕೆಲಸವನ್ನು ಶುರು ಮಾಡ್ದ, ಅಷ್ಟು ಅಭ್ಯಾಸಗಳನ್ನ ಮಾಡ್ದ. ಆದ್ರೆ ಅಲ್ಲಿ ಅರ್ಹತಾ ಸುತ್ತು ಅಂತ ಒಂದು ನಡೀತದೆ. ಅರ್ಹತಾ ಸುತ್ತಿನಲ್ಲಿ ನಾಲ್ಕನೇ ಸ್ಥಾನಕ್ಕೆ ಬಂದ. ನಾಲ್ಕನೇ ಸ್ಥಾನಕ್ಕೆ ಬಂದಾಗ ಇವನ್ ಮನಸ್ಸಲ್ಲೆಲ್ಲ ಗೊಂದಲ ಪ್ರಾರಂಭ ಆಯ್ತು. ನಾನು ಈಗಲೇ ನಾಲ್ಕನೇ ಸ್ಥಾನಕ್ಕೆ ಬಂದ್ರೆ ಭಾರತಕ್ಕೆ ಚಿನ್ನದ ಪದಕ ತರಬೇಕಲ್ಲ. ಮನಸ್ಸಿನಲ್ಲಿ ಗೊಂದಲ ಪ್ರಾರಂಭ ಆಯಿತು, ಭಯ ಶುರುವಾಯಿತು. ಮನಸ್ಸಿನಲ್ಲೆಲ್ಲ ಅಷ್ಟೆಲ್ಲ ಕಲಸು ಮೇಲೋಗರ ಆಗುವಾಗ ಅವನಿಗೆ ಅನಿಸಿತು, ಇಲ್ಲ ನಾನು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಮನಸ್ಸಿಗೆ ಬಂದ್ಬಿಡಿತು. ನಮಗೂ ಆಗುತ್ತೆ, ಯಾವುದೋ ಒಂದು ಪರೀಕ್ಷೆ ಎದುರಿಸ್ಲಿಕ್ಕೋ ಇನ್ಯಾವುದಕ್ಕೂ ಹೋಗ್ತೀವಿ, ಮನಸ್ಸಿನಲ್ಲಿ ಭಯ ಅಂತ ಬಂದಾಗ ಒಳಗಡೆ ಎಲ್ಲ ಒಂದಷ್ಟು ಕೆಳಗಿದ್ದಂತ ಕೆಸರು ಮೇಲಕ್ಕೆ ಬಂದ್ಬಿಡುತ್ತೆ. ಏನು ಕೆಸರು ಅಂತಂದ್ರೆ, ಒಂದು ಕೊಳ ನೋಡಿ, ಕೊಳ ಅದು ಶಾಂತವಾಗಿರುತ್ತದೆ. ಒಂದಷ್ಟು ಜನ ಹೋಗಿ ಅಲ್ಲೆಲ್ಲ ಹೋಗಿ ಓಡಾಟ ಮಾಡಿಬಿಟ್ರೆ ತಳದ ಕಸ ಮೇಲಕ್ಕೆ ಬರ್ತದೆ, ಇಡೀ ಕೊಳ ರಾಡಿ ಆಗ್ಬಿಡ್ತದೆ. ಡಿ ವಿ ಜಿ ಹೇಳ್ತಾರೆ, ಕೊಳದ ಜಲ ನಿನ್ನ ಮನ ಲೋಗರದರೊಳಗಿಳಿಯೇ ತಳದ ಕಸ ತೇಲುತ್ತ ಬಗ್ಗಡಬದಹುದೋ. ಅದೆಲ್ಲ ಕಸ ಮೇಲಕ್ಕೆ ಬಂದ್ರೆ ಏನ್ ಮಾಡಬೇಕು ಅಂತ ಡಿ ವಿ ಜಿ ಹೇಳ್ತಾರೆ, ಕಲಕಲದ್ದದೆ ಕೊಂಚ ಬಿಟ್ಟಿರ್ದೊಡದು. ಅದನ್ನ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ, ಏನು ಮಾಡಬೇಡಿ, ಬೇರೆ ಏನೂ ಯೋಚನೆ ಮಾಡಬೇಡಿ. ತಲೆಯಲ್ಲಿ ಒಳಗಿಂದ ಒಂದಷ್ಟು ತುಮುಲ ಪ್ರಾರಂಭ ಆಯಿತು ಅಂತಂದಾಗ ಶಾಂತವಾಗಿದ್ದು ಬಿಡಿ, ಏನೂ ಮಾಡದೇ ಇದ್ದಾಗ ಆ ಎಲ್ಲ ಕಲಕಲದ್ದದೆ ಕೊಂಚ ಬಿಟ್ಟಿರ್ದೊಡದು ತಿಳಿಯಹುದು ಶಾಂತಿಯಲ್ಲಿ ಮಂಕುತಿಮ್ಮ ಅಂತ ಹೇಳ್ತಾರೆ. ಅದೇ ರೀತಿ ಈ ಯಾರು ಕ್ರೀಡಾಪಟು ಇದ್ದಾನೆ ಅವನ ಮನಸ್ಸಿನಲ್ಲಿ ತುಮುಲಗಳಾದಾಗ ಒಂದು ಹಂತಕ್ಕೆ ಅವನಿಗೆ ಅನಿಸುತ್ತೆ, ಅವನ ಸಾಧನೆ ಅದನ್ನು ನೆನಪು ಮಾಡುತ್ತದೆ, ಇಷ್ಟೆಲ್ಲ ತುಮುಲಗಳಲ್ಲಿ ನೀನು ಇರಬಾರ್ದು ಅಂತ ಒಂದು ಕ್ಷಣ ಕೂತ್ಕೊಳ್ತಾನೆ, ದೀರ್ಘ ಉಸಿರನ್ನು ತಗೊಳ್ತಾನೆ, ಯೋಚನೆ ಮಾಡ್ತಾನೆ, ಬೇರೆ ಏನು ಯೋಚನೆಗಳೆಲ್ಲ ಒಳಗೆ ತುಮುಲ ನಡೀತಿ ಅದೆಲ್ಲವನ್ನ ಹೊರಗೆ ಹಾಕ್ತಾನೆ, ಶಾಂತವಾಗಿ ಕೂತ್ಕೊಳ್ತಾನೆ, ಮತ್ತೆ ಸ್ಪರ್ಧೆಗೆ ಇಳಿತಾನೆ. ಸ್ಪರ್ಧೆಗೆ ಇಳಿದವನು ಭಾರತಕ್ಕೆ ಹತ್ತು ಮೀಟರ್ ಏರ್ ರೈಫಲ್ ನಲ್ಲಿ ಮೊದಲ, ಯಾವುದೇ ಸ್ಪರ್ಧೆಯಲ್ಲಿ ವೈಯಕ್ತಿಕವಾಗಿ ಮೊದಲ ಚಿನ್ನದ ಪದಕವನ್ನು ಒಲಿಂಪಿಕ್ ನಲ್ಲಿ ಭಾರತಕ್ಕೆ ತಂದುಕೊಟ್ಟ. ಯಾರವನು? ಯಾರವನು? ಅಭಿನವ್ ಬಿಂದ್ರಾ ಅಂತ ಹೇಳಿದ್ರು ಕೆಲವರು, ತುಂಬಾ ಖುಷಿ ಆಯ್ತು. ಅಂದ್ರೆ ಏನೇನು ನಾನಿಲ್ಲಿ ಕ್ರೀಡೆ ಆಟ ಅನ್ನ ಮುಂದಕ್ಕಿಟ್ಕೊಂಡು ಬೇರೆ ಬೇರೆ ಸಂಗತಿಗಳನ್ನ, ನಿಮಗೆ ಉಪಯುಕ್ತವಾಗುವ ಸಂಗತಿಗಳನ್ನು ಹೇಳ್ತಾ ಇದ್ದೀನಿ. ಒಂದಷ್ಟು ಗೊಂದಲಗಳಾದಾಗ ನಾವು ಮಾಡ್ಬೇಕಾಗಿದ್ದಿಷ್ಟೇ, ಶಾಂತಿಯಿಂದ ಒಂದ್ಸಲ ಒಳಗಿದ್ದೆಲ್ಲವನ್ನ ತಳಕ್ಕೆ ಆ ತುಮುಲಗಳು ಕೆಳಕ್ಕೆ ಹೋಗ್ಲಿಕ್ಕೆ ಬಿಡಬೇಕು. ಇದನ್ನು ನಮಗೆ ಆಟ ಕಲಿಸ್ತದೆ.
ಇದಕ್ಕೋಸ್ಕರ ಆಟ ಆಡಬೇಕು ಅಂತ. ಈ ರೀತಿ ಆಟವನ್ನೇ ನಾವು ಆಡಿದ್ದ ಆಡಿದ್ದೇ ಆಗಿದ್ದಿದ್ರೆ ಇವತ್ತೊಂದಷ್ಟು ಆತ್ಮಹತ್ಯೆಗಳು ನಡೀತಾ ಇರ್ಲಿಲ್ಲ. ನಾನು ಅಲ್ಲಿಗೆ ಬರ್ತೀನಿ, ವಾಪಸ್ ಆ ವಿಷಯಕ್ಕೆ ಬರ್ತೀನಿ. ನಮ್ಮೊಬ್ಬರು ಮಾನಸಿಕ ಆರೋಗ್ಯ ಕೇಂದ್ರವನ್ನು ನಡೆಸುವಂತ ಒಬ್ರು ಮಿತ್ರರಿದ್ದಾರೆ, ಒಬ್ರು ಡಾಕ್ಟರ್, ವೈದ್ಯರು. ಅವರೊಂದು ಘಟನೆ ಹೇಳ್ತಾರೆ. ಅವರಲ್ಲಿಗೆ ಒಬ್ಬ ಎಂಟನೇ ತರಗತಿ ವಿದ್ಯಾರ್ಥಿ ಬರ್ತಾನೆ. ವಿದ್ಯಾರ್ಥಿಯನ್ನ ಮನೆಯವರು ಕರ್ಕೊಂಡ್ ಬರ್ತಾರೆ. ಅವನಿಗೇನು ಅಂತಂದ್ರೆ ಅಮ್ಮ ಹೇಳ್ತಾರೆ, ಏನ್ ಸಮಸ್ಯೆ? ಓದುವುದ್ರಲ್ಲಿ ಅವನು ಫಸ್ಟ್ ರ್ಯಾಂಕ್ ರಾಜು, ಓದುವುದ್ರಲ್ಲಿ ಎಲ್ಲದರಲ್ಲೂ ಅವನು ಮುಂದೆ, ಆದ್ರೆ ಯಾರ ಜೊತೆನೂ ಮಾತಾಡೋದಿಲ್ಲ. ಅವನ ಭಾವನೆಗಳನ್ನ ಹೇಗೆ ವ್ಯಕ್ತಪಡಿಸ್ಬೇಕು ಅವನಿಗೆ ಗೊತ್ತಿಲ್ಲ. ಆಮೇಲೆ ಡಾಕ್ಟರ್ ಏನ್ ಮಾಡ್ತಾರೆ, ಅವನ ಜೊತೆ ಮಾತಾಡ್ತಾರೆ, ಜೊತೆಗೆ ತಂದೆ ತಾಯಿ ಜೊತೆ ಮಾತಾಡ್ತಾರೆ. ಕೊನೆಗೆ ತಂದೆ ಅವನನ್ನ ಹೊರಗೆ ಕಳಿಸಿ ತಂದೆ ತಾಯಿಗೆ ಹೇಳ್ತಾರೆ, ನೀವು ಮಾಡ್ಬೇಕಾಗಿದ್ದಿಷ್ಟೇ, ಒಂದಷ್ಟು ಟ್ಯಾಬ್ಲೆಟ್ಸ್ ಬರೀತಾರೆ. ಅದು ಯಾವುದೂ ಅಲ್ಲ, ಅದು ಸುಮ್ನೆ ವಿಟಮಿನ್ ಟ್ಯಾಬ್ಲೆಟ್ಸ್, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರುವಂತದ್ದು ಸುಮ್ನೆ ಬರೀತಾರೆ. ನೀವು ಮಾಡ್ಬೇಕಾಗಿದ್ದು ಈ ಕ್ಷಣದಿಂದ ಮನೆ ಹತ್ರ ಮೈದಾನ ಇದೆಯಾ? ಹೌದು ಅಂತ ಹೇಳ್ತಾರೆ. ಅಲ್ಲಿಗೆ ಹೋಗ್ತಾನ ಇವನು? ಇಲ್ಲ. ಇವನಿದ್ದದ್ದು ಮೊಬೈಲ್ನೊಳಗೆ ಅಥವಾ ಕಂಪ್ಯೂಟರ್ನೊಳಗೆ. ಅದಕ್ಕೋಸ್ಕರ ಹೇಳ್ತಾರೆ, ಈ ಕ್ಷಣದಿಂದ ಅವನು ಹೋಮ್ ವರ್ಕ್ ಮಾಡದೇ ಇದ್ರೂ ತೊಂದರೆ ಇಲ್ಲ, ಕೊನೆ ಪಕ್ಷ ಶಾಲೆಗೆ ಹೋಗದಿದ್ರು ತೊಂದರೆ ಇಲ್ಲ, ಅವನು ಮೈದಾನಕ್ಕೆ ಹೋಗ್ಬೇಕು, ಆಟ ಆಡ್ಬೇಕು ಅವನು. ಒಂದು ತಿಂಗಳ ನಂತರ ಬನ್ನಿ, ಇದನ್ನ ಮಾಡಿಸಿ ಕರ್ಕೊಂಬನ್ನಿ ಅಂತಂದ್ರು. ಒಂದು ತಿಂಗಳು ನಡೆದಿರುವ ಘಟನೆ ಉಡುಪಿದ್ದೇ ಹೇಳ್ತಾ ಇದ್ದೀನಿ. ಒಂದು ತಿಂಗಳ ನಂತರ ಹುಡುಗ ಎಷ್ಟು ಚಟುವಟಿಕೆಯಿಂದ ಇದ್ದ ಅಂತಂದ್ರೆ, ಡಾಕ್ಟರ್ ಹೇಳ್ತಾರೆ, ಆಟ ಆಡ್ಲಿಕ್ಕೆ ಹೋದಾಗ ನಮ್ಮ ಭಾವನೆಗಳನ್ನ ಹೇಗೆ ವ್ಯಕ್ತಪಡಿಸ್ಬೇಕು ಅಂತ ಗೊತ್ತಾಗುತ್ತೆ. ಒಂದ್ ಮನೆಗೆ ಹೋಗಿದ್ದೆ, ಮಿತ್ರರ ಮನೆಗೆ, ಅಲ್ಲಿ ಕ್ರಿಕೆಟ್ ನಡೀತಾ ಇದೆ, ಭಾರತ ಮತ್ತೊಂದು ಯಾವುದೋ ಒಂದು ತಂಡ ಆಟ ಆಡ್ತಾ ಇದೆ. ಅಲ್ಲಿ ಫೋರು ಸಿಕ್ಸ್ ಹೊಡೆಯುವಾಗ ಈ ಹುಡುಗನಿಗೆ ಅದನ್ನು ಹೇಗೆ ವ್ಯಕ್ತಪಡಿಸ್ಬೇಕು ಅಂತ ಗೊತ್ತಿಲ್ಲ. ದೇಹವನ್ನು ಗಟ್ಟಿ ಮಾಡ್ಕೊಂಡು ಹೀಗ್ ಮಾಡ್ತಾ ಇದ್ದ. ಅಂದ್ರೆ ಹೇಗೆ ವ್ಯಕ್ತಪಡಿಸ್ಬೇಕು ಅಂತ ಗೊತ್ತಿಲ್ಲ. ಯಾಕಂದ್ರೆ ಅವನು ಕಂಪ್ಯೂಟರ್ನೊಳಗೆ ಮಾತ್ರ ಇದ್ದ, ಮೈದಾನಕ್ಕೆ ಬಂದಿರ್ಲಿಲ್ಲ. ಯಾವಾಗ ನಮ್ಮ ಭಾವನೆಗಳು ಹೊರಗೆ ಬರ್ತಾವೋ ಒಳಗಿನ ಖಿನ್ನತೆ ದೂರವಾಗ್ತದೆ. ಆ ಡಾಕ್ಟರ್ ಹೇಳ್ತಾರೆ, ಎಲ್ಲ ಮಕ್ಕಳು ಮೊದಲಿನ ಹಾಗೆ ಆಟ ಆಡ್ಲಿಕ್ಕೆ ಶುರು ಮಾಡಿದ್ರೆ ನಾವೆಲ್ಲ ನಮ್ಮ ಮಾನಸಿಕ ಆರೋಗ್ಯ ಕೇಂದ್ರಗಳನ್ನು ಮುಚ್ಚಬೇಕಾಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಆಟ ನಮ್ಮನ್ನು ಮಾನಸಿಕವಾಗಿ ಅಷ್ಟು ಸದೃಢರನ್ನಾಗಿ ಮಾಡುತ್ತೆ ಅನ್ನುವಂಥ ಸಂಗತಿ. ವಸುದೈವ ಕುಟುಂಬಕಂ ಅಂತ ಹೇಳ್ತಾರೆ. ಏನ್ ಹಾಗಂದ್ರೆ ಇಡೀ ವಿಶ್ವವೇ ಒಂದು ಕುಟುಂಬ ಅಂತ ಹೇಳಲಿಕ್ಕೆ ಬಹಳ ಸುಂದರ, ಇದನ್ನು ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಸುಂದರ, ಆದ್ರೆ ಅದು ಸಾಧ್ಯ ಇದೆಯಾ? ಇಡೀ ಜಗತ್ತನ್ನೊಂದು ಕುಟುಂಬ ಅಂತ ಹೇಳಿ ತುಂಬಾ ಜನ ಜಗದ್ಗುರುಗಳು ಅಂತಿದ್ದಾರೆ, ಕಾವಿ ಹಾಕೊಂಡು ಜಗದ್ಗುರುಗಳು ಅಂತ ಒಂದು ಮಠದಲ್ಲಿ ಕೂತ್ಕೊಂಡಿರ್ತಾರೆ. ಆದ್ರೆ ಆ ಕಾವಿ ಹಾಕೊಂಡಿರುವಂತ ಜಗದ್ಗುರುಗಳ ಹತ್ರ ಹೋಗಿ ಕೇಳಿ, ನಿಮ್ಮ ಜಗತ್ತು ಎಷ್ಟು ದೊಡ್ಡದು ಅಂತ ಕೇಳಿ. ಅವ್ರು ಏನ್ ಹೇಳ್ತಾರೆ? ಅವರ ಜಗತ್ತು ಅಂದ್ರೆ ಅವರ ಜಾತಿಗೆ ಮಾತ್ರ ಸೀಮಿತ ಅದು. ಆ ಮಠದ ಸ್ವಾಮೀಜಿ ಯಾವಾಗ ಹೊರಗೆ ಬರ್ತಾನೆ ಅಂತಂದ್ರೆ ಅವನ ಜಾತಿಯ ಯಾವುದಾದ್ರೂ ವ್ಯಕ್ತಿಗೆ ಅಲ್ಲಿ ಮಂತ್ರಿ ಪದವಿನೋ ಇನ್ನೊಂದು ಮತ್ತೊಂದು ಸಿಗದೆ ಇದ್ರೆ ಅವ್ನು ಬೀದಿಗೆ ಬರ್ತಾನೆ, ಅವನು ಕಾವಿ ಹಾಕೊಂಡವನು ಕಾವಿಗೆ ಅವಮಾನ ಮಾಡ್ತಾರೆ. ಅವರ ಜಗತ್ತು ಅಂದ್ರೆ ಅಷ್ಟು ಸಂಕುಚಿತ ಅದು.
ಆದ್ರೆ ನಿಜಕ್ಕೂ ಜಗತ್ತು ಅಂದ್ರೆ ಇಷ್ಟು ದೊಡ್ಡದಿದೆ, ಇಡೀ ಜಗತ್ತು ನಮ್ಮದು ಅಂತ ಭಾವಿಸುವಂಥದ್ದು ಎಷ್ಟು ದೊಡ್ಡ ಕಲ್ಪನೆ ಅದು, ನಮ್ಮ ಹಿರಿಯರೇ ಕೊಟ್ಟಿರುವಂಥದ್ದು. ಆದ್ರೆ ಈ ಜಗತ್ತನ್ನು ಒಟ್ಟು ಮಾಡ್ಲಿಕ್ಕೆ ಸಾಧ್ಯ ಇರೋದು ಒಂದು ಫುಟ್ಬಾಲ್ ನಡೀತದೆ. ನಾನು ಕ್ರಿಕೆಟ್ ಹೇಳೋದಿಲ್ಲ, ಕ್ರಿಕೆಟ್ ಅದು ಇಲ್ಲಿ ಇಲ್ಲಿ ಇರ್ಬೋದು, ಆದ್ರೆ ಎಲ್ಲ ಇಡೀ ಜಗತ್ತನ್ನ ಕಣ್ಮುಂದೆ ತಂದಾಗ ಅದರ ಪ್ರಾಮುಖ್ಯತೆ ಇಡೀ ಜಗತ್ತಿನಲ್ಲಿ ಇಲ್ಲ. ಆದ್ರೆ ಫುಟ್ಬಾಲ್ ಅದಕ್ಕಿಂತ ಹೆಚ್ಚು ಪ್ರಾಮುಖ್ಯವನ್ನು ಹೊಂದಿರುವಂತದ್ದು. ಫುಟ್ಬಾಲ್ ಪ್ರಾರಂಭ ಆಗುವಾಗ ಇಡೀ ಜಗತ್ತು ಅದರ ಕಡೆಗೆ ನೋಡ್ತದೆ. ನೀವು ಕಲ್ ಯೋಚನೆ ಮಾಡಿ, ಮನೆಯಲ್ಲೊಂದು ಕಾರ್ಯಕ್ರಮ ಆಗ್ತಾ ಇದೆ ಅಂತಂದ್ರೆ ಇಡೀ ಕುಟುಂಬದವರು ಒಟ್ಟಾಗಿ ಅದನ್ನು ನೋಡ್ತಾರೆ. ಆದ್ರೆ ಫುಟ್ಬಾಲ್ ನಡೆಯುವಾಗ, ಒಂದು ಕ್ರೀಡೆ ನಡೆಯುವಾಗ ಇಡೀ ಜಗತ್ತದರ ಕಡೆಗೆ ಕೇಂದ್ರೀಕೃತವಾಗಿ ಅದನ್ನು ನೋಡ್ಲಿಕ್ಕೆ ಹೋಗ್ತದೆ ಅಂತಂದ್ರೆ ಇಡೀ ಜಗತ್ತನ್ನ ಒಂದು ಮಾಡುವಂತ ಶಕ್ತಿ ಒಂದು ಕ್ರೀಡೆಗಿದೆ. ಈ ವಸುದೈವ ಕುಟುಂಬಕಂ ಅಂತ ಏನ್ ಕಲ್ಪನೆ ಇದೆಯೋ ಅದನ್ನ ಮಾಡುವಂತ ಶಕ್ತಿ ಅದು ಆಟಕ್ಕಿದೆ. ಅಷ್ಟು ಮಾತ್ರವಲ್ಲ, ಈಗ ಒಂದು ಆ ಆಟಗಳಿಗೆ ಯಾವುದೇ ಒಂದು ಸೀಮೆ ಇಲ್ಲ, ಒಂದು ಬೌಂಡ್ರಿ ಇಲ್ಲ. ಕಬಡ್ಡಿ ನಮ್ಮ ದೇಶದಲ್ಲಿ ಶುರುವಾಯಿತು, ಆದ್ರೆ ನಮ್ಮ ದೇಶದಲ್ಲಿ ಉಳ್ಕೊಳ್ಳಿಲ್ಲ, ಅದು ಇಡೀ ಜಗತ್ತಿನಾದ್ಯಂತ ಪಸರಿಸಿತು. ಇವತ್ತು ಅದೆಷ್ಟೋ ಜನ ನಮ್ಮಷ್ಟೇ, ನಮ್ಮ ದೇಶದವರಷ್ಟೇ ಅದ್ಭುತವಾಗಿ ಕಬಡ್ಡಿ ಆಡುವಂತವ್ರು ಜಗತ್ತಿನಲ್ಲಿ ಬಹಳ ಮಂದಿ ಇದ್ದಾರೆ. ಹಾಕಿ ಯಾವುದೋ ದೇಶದಲ್ಲಿ ಹುಟ್ಟಿತು, ನಮ್ಮ ದೇಶದ ರಾಷ್ಟ್ರೀಯ ಕ್ರೀಡೆ ಆಗಿದೆ. ಅಂದ್ರೆ ಅದಕ್ಕೊಂದು ಭೌಗೋಳಿಕ ಮಿತಿ ಇಲ್ಲ. ಅಂದ್ರೆ ಅದು ದೇಶ ದೇಶಗಳನ್ನ ದಾಟಿ ದೇಶಗಳ ಸಂಸ್ಕೃತಿಗಳನ್ನ, ಜನರನ್ನ, ಆ ಬಾಂಧವ್ಯವನ್ನು ಒಟ್ಟುಗೂಡಿಸ್ತದೆ. ಅದರಿಂದ ವಸುದೈವ ಕುಟುಂಬಕಂ ಸಾಧ್ಯ ಆಗುತ್ತೆ. ಜನರಿಂದ ಸಾಧ್ಯವಾಗದ್ದು ಆಟದಿಂದ ಸಾಧ್ಯವಾಗುತ್ತೆ ಅನ್ನುವಂಥ ಸಂಗತಿ. ಆಟ ಆಡಬೇಕು. ಆಟ ಆಡ್ತಾ ಆಡ್ತಾ ಹೇಳ್ತಾರೆ ಎಲ್ಲರೂ ಹಿರಿಯರು ಬಂದಾಗ ಸ್ಪರ್ಧಾ ಮನೋಭಾವ ಇರಬೇಕು ಅಂತ. ಏನಿದು ಸ್ಪರ್ಧಾ ಮನೋಭಾವ ಅಂತಂದ್ರೆ, ಆಟ ಆಡ್ಲಿಕ್ಕೆ ನಾನೇ ಗೆಲ್ಬೇಕು, ನಾನು ವೈಯಕ್ತಿಕ ಸ್ಪರ್ಧೆ ಆದ್ರೆ ನಾನ್ ಗೆಲ್ಬೇಕು, ಅಥವಾ ತಂಡದ ಸ್ಪರ್ಧೆ ಆದ್ರೆ ನನ್ನ ತಂಡ ಗೆಲ್ಬೇಕು. ಅಲ್ಲಿವರೆಗೆ ನೂರರಷ್ಟು ಶ್ರಮ ಹಾಕಿ ನಾನು ಆಟ ಆಡೋದು. ಆದ್ರೆ ಫಲಿತಾಂಶ ಅಂತ ಬರುವಾಗ ಫಲಿತಾಂಶ ಅಂತ ಬರುವಾಗ ನಾನು ನಿರ್ಲಿಪ್ತನಾಗಿರ್ಬೇಕು. ನಿರ್ಲಿಪ್ತತೆ ಅಂತಂದ್ರೇನು? ನಾನು ಅಲ್ಲಿ ಫಲಿತಾಂಶ ಬರಬೇಕು ಅಂತ ನಾನು ಪ್ರಯತ್ನ ಮಾಡಿದ್ದೀನಿ ನೂರಕ್ಕೆ ನೂರರಷ್ಟು. ಆದ್ರೆ ಅದರಲ್ಲಿ ಫಲಿತಾಂಶ ಏನೇ ಬಂದರೂ ಕೂಡ, ಸ್ಪರ್ಧೆಯಲ್ಲಿ ನಾನು ಭಾಗವಹಿಸಿದ್ದೀನಿ, ಫಲಿತಾಂಶ ಏನೇ ಬಂದರೂ ಕೂಡ ನಿರ್ಲಿಪ್ತನಾಗಿ ನಾನು ಅದನ್ನು ಸ್ವೀಕಾರ ಮಾಡಬೇಕು. ಏನು ನಿರ್ಲಿಪ್ತನಾಗಿ ಸ್ವೀಕಾರ ಮಾಡೋದು ಅಂದ್ರೆ, ಸೋಲಾಗ್ಲಿ ಗೆಲುವಾಗ್ಲಿ ಅದರಲ್ಲಿ ನನಗೇನು ವ್ಯತ್ಯಾಸ ಆಗೋದಿಲ್ಲ. ಈ ನಿರ್ಲಿಪ್ತತೆಯನ್ನ, ಅದು ಸುಖ ದುಃಖ ಸಮೀಕೃತ್ವ ಲಾಭ ಲಾಭವು ಜಯ ಜಯವು ಅಂತ ಶ್ರೀಕೃಷ್ಣ ಹೇಳಿದ್ದು. ಆದ್ರೆ ನಿಮಗೆ ಸುಖ ಬರ್ಲಿ ದುಃಖ ಬರ್ಲಿ ಲಾಭ ಅಲಾಭ ಇದು ಏನೇ ಬಂದರೂ ಕೂಡ ಎಲ್ಲವನ್ನ ಸಮನಾಗಿ ಸ್ವೀಕರಿಸುವಂತ ಮಾನಸಿಕತೆ ಅದು ತುಂಬಾ ಎತ್ತರದ್ದು. ಇದನ್ನ ಸಾಧನೆ ಮಾಡ್ಲಿಕ್ಕೆ ಅದೆಷ್ಟೋ ಯೋಗಗಳನ್ನ ಧ್ಯಾನಗಳನ್ನ ಮಾಡುವಂತವರಿದ್ದಾರೆ. ಆದ್ರೆ ಇದಿಷ್ಟನ್ನು ಕೂಡ ಒಂದು ಆಟ ಸಾಧಿಸಿ ತೋರಿಸಬಲ್ಲದು. ಒಂದು ಆಟದಿಂದ ಇದನ್ನ ಗಳಿಸಲಿಕ್ಕೆ ಸಾಧ್ಯ ಇದೆ, ಈ ಸಮತ್ವವನ್ನು ಸಾಧಿಸಲಿಕ್ಕೆ ಸಾಧ್ಯ ಇದೆ. ಈ ದೃಷ್ಟಿ ನಮ್ಮಲ್ಲಿದ್ರೆ, ನಿರ್ಲಿಪ್ತತೆ ಇದ್ರೆ, ಎಸ್ ಎಲ್ ಸಿ ಪರೀಕ್ಷೆ ರಿಸಲ್ಟ್ ಬರ್ತದೆ, ಉಡುಪಿ ಜಿಲ್ಲೆ ಪ್ರಥಮ ಅಂತ ಬರ್ತದೆ, ಅದಾಗಿ ಮರುದಿವಸದ ಪತ್ರಿಕೆಯಲ್ಲಿ ಬರ್ತದೆ, ಅನುತ್ತೀರ್ಣ ಫೇಲ್ ಆಗಿದ್ದಕ್ಕೋಸ್ಕರ ಅಲ್ಲ, ಅಂಕ ಕಡಿಮೆಯಾಯಿತು ಅಂತ ವಿದ್ಯಾರ್ಥಿನಿ ಆತ್ಮಹತ್ಯೆ ಅಂತ ಬರ್ತದೆ. ಇದಕ್ಕೇನ್ ಕಾರಣ?
ಈ ನಿರ್ಲಿಪ್ತತೆ ನನ್ನಲ್ಲಿ ಇಲ್ಲದೆ ಇರುವಂಥದ್ದು. ಅಂದ್ರೆ ಫಲಿತಾಂಶ ಬಂದಿದೆ ಅಥವಾ ಅದರಲ್ಲಿ ಒಂದಷ್ಟು ಮನೆಯವರದ್ದು ಶಾಲೆಯವರದ್ದು ಒತ್ತಡಗಳು ಎಲ್ಲವೂ ಇರ್ತದೆ. ಆದ್ರೆ ನಿರ್ಲಿಪ್ತತೆ ಅಂತ ಇದ್ದಾಗ ನಿರ್ಲಿಪ್ತತೆ ಅಂತ ಇದ್ದಾಗ ಈ ಆತ್ಮಹತ್ಯೆ ಪ್ರಕರಣಗಳು ಕಡಿಮೆ ಆಗತ್ತೆ, ನಮ್ಮ ಮನಸ್ಸು ಗಟ್ಟಿ ಆಗತ್ತೆ. ಅದನ್ನ ಈ ಆಟ ಸಾಧಿಸಿ ತೋರಿಸ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಸಂಗತಿ. ಇದೆಲ್ಲಕ್ಕಿಂತ ಮುಖ್ಯವಾಗಿರುವಂಥದ್ದು, ಇವತ್ತು ಸಮಾಜದಲ್ಲಿ ಒಂದು ಅನಿಷ್ಟ ಪದ್ಧತಿ ಅಂತ ಇದ್ರೆ, ಬಹಳ ಬ್ರಿಟಿಷರು ಬಂದ ನಂತರ ಇದು ಜಾಸ್ತಿ ಆಯಿತು. ಬ್ರಿಟಿಷರು ಬಂದ ನಂತರವೇ ಅದು ಪ್ರಾರಂಭ ಆಯಿತು ಅಂತ ಹೇಳಿದ್ರೆ ತಪ್ಪಿಲ್ಲ. ಅದನ್ನ ಅದು ಭಾರತದ ಸಂಸ್ಕೃತಿಯೇ ಆ ರೀತಿ ಇತ್ತು ಅಂತ ಬಿಂಬಿಸುವವರು ಇವತ್ತೊಂದಷ್ಟು ಜನ ಇದ್ದಾರೆ, ಆದ್ರೆ ಅದು ಸತ್ಯ ಅಲ್ಲ. ಬ್ರಿಟಿಷರು ಬಂದ ನಂತರ ಅವರ ಬೇಳೆ ಬೇಯಿಸಿಕೊಳ್ಳಿಕ್ಕೋಸ್ಕರ ಇಲ್ಲಿ ಜಾತಿ ಜಾತಿಗಳ ಮಧ್ಯೆ ಕಂದಕವನ್ನ ಏರ್ಪಡಿಸುವಂತ ಪ್ರಯತ್ನ ಮಾಡ್ತಾರೆ. ಆ ಇವನು ಆ ಜಾತಿಯವನು, ಅವನನ್ನು ನಾನು ಮುಟ್ಟಿಸ್ಕೊಳ್ಬಾರ್ದು, ಅವನು ಅಲ್ಲಿ ದೇವಸ್ಥಾನಕ್ಕೆ ಬರ್ಲಿಕ್ಕಿಲ್ಲ, ಈ ರೀತಿಯದ್ದು ನಮಗೆ ಉಡುಪಿ ಮಂಗಳೂರಲ್ಲಿ ಸ್ವಲ್ಪ ಕಡಿಮೆ ಅಂತ ಕಾಣಿಸ್ಬೋದು. ಆದ್ರೆ ಇನ್ನೂ ಸ್ವಲ್ಪ ಮೇಲ್ಭಾಗಕ್ಕೆ ಹೋದ್ರೆ ಇವತ್ತಿಗೂ ಆ ಪದ್ಧತಿಗಳಿದೆ. ಸಾಮಾಜಿಕ ಅನಿಷ್ಟ ಇದು. ಆದ್ರೆ ಈ ಸಾಮಾಜಿಕ ಅನಿಷ್ಟವನ್ನು ದೂರ ಮಾಡಬೇಕು ಅಂತ ರಾಜಕಾರಣಿಗಳು ಭಾಷಣ ಮಾಡ್ತಾರೆ, ಇನ್ಯಾರ್ಯಾರೋ ಭಾಷಣ ಮಾಡ್ತಾರೆ. ಅನೇಕ ಜನ ಮಹಾಪುರುಷರುಗಳು, ಅದು ಅಂಬೇಡ್ಕರ್ ಇರ್ಬೋದು, ನಾರಾಯಣ ಗುರುಗಳಿರ್ಬೋದು, ಇಂಥವ್ರು ಅನೇಕ ಮಂದಿ ಈ ಅನಿಷ್ಟವನ್ನು ದೂರ ಮಾಡಲಿಕ್ಕೆ ತಮ್ಮ ಜೀವನವನ್ನೇ ಕೊಟ್ಟಿರುವಂಥದ್ದು ನಮ್ಗೆಲ್ರಿಗೂ ಗೊತ್ತಿದೆ. ಆದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಆ ಸಾಮಾಜಿಕ ಅನಿಷ್ಟವನ್ನು ದೂರ ಮಾಡಲಿಕ್ಕೆ ಅದು ಆಟದಿಂದ ಸಾಧ್ಯ. ಹೇಗೆ? ಒಂದು ಆಟಕ್ಕೆ ಹೋಗ್ತೀವಿ, ಗ್ರೌಂಡಿಗೆ ಹೋಗ್ತೀವಿ, ಒಂದು ತಂಡ ಇದೆ, ಆಟ ಆಡಬೇಕು. ಆಟ ಆಡುವಾಗ ಜೊತೆಗೆ ಯಾರದ್ದೋ ಒಬ್ಬನ ಕಾಲ ಕೆಳಗೆ ತೂರ್ಬೇಕು, ನಾನು ತೂರ್ಕೊಂಡು ಹೋಗ್ಬೇಕು ಆಟ ಆಡುವಾಗ. ಆಗ ನಾನು ತಲೆ ಎತ್ತಿ ಇವನ್ ಯಾವ ಜಾತಿಯವನು ಅಂತ ನೋಡ್ತೀನಾ? ಇಲ್ಲ. ಯಾರೋ ಇನ್ನೊಬ್ಬನ ಮೇಲಿಂದ ಹಾರಬೇಕು, ಹಾರುವಾಗಲೂ ಹಾರ್ತಾ ಇರುವ ನನ್ನ ಯಾವ ಯಾವ ಜಾತಿಯವನು ಹಾರ್ತಾ ಇದ್ದಾನವನು, ಬಡವನೋ ಶ್ರೀಮಂತನೋ ಯೋಚನೆ ಮಾಡೋದಿಲ್ಲ. ನಮಗ್ ಗೊತ್ತಿಲ್ಲದಂತೆ ಆ ಸಾಮಾಜಿಕ, ನಾನು ಆ ಜಾತಿ ಈ ಜಾತಿ, ನಾನು ಈ ಭಾಷೆ ಆ ಭಾಷೆಯವನು, ಬಡವ ಶ್ರೀಮಂತ, ಈ ಭೇದ, ಸಾಮಾಜಿಕ ಅನಿಷ್ಟ ಅನ್ನುವಂಥ ಭೇದ ಉಳಿದ ಯಾರಿಂದಲೂ ತೊಡೀಲಿಕ್ಕೆ ಸಾಧ್ಯವಿಲ್ಲದಂತ ಭೇದವನ್ನ ಅದು ಆಟದಿಂದ ದೂರಗೊಳಿಸ್ಲಿಕ್ಕೆ ಸಾಧ್ಯ ಇದೆ, ಆಟದಿಂದ ದೂರಗೊಳಿಸ್ಲಿಕ್ಕೆ ಸಾಧ್ಯ ಇದೆ. ಕೊನೆಯ ಭಾಗಕ್ಕೆ ಬರ್ತೀನಿ. ಆಟ ಆಡ್ತಾ ಇದ್ದ ಹಾಗೆ ನಾವು ಗೆಲ್ತೀವಿ, ಆದ್ರೆ ಗೊತ್ತಿರ್ಲಿ, ಗೆದ್ರೆ ಅದು ಕೊನೆಯಲ್ಲ, ಮತ್ತೆ ಸೋಲಿರಬಹುದು. ಇದನ್ನ ನೆನಪಿಟ್ಟುಕೊಂಡಿದ್ರೆ ನಾನು ಗೆದ್ದಾಗ ನನಗೊಂದು ಅಹಂ ಬರುತ್ತಲ್ಲ, ಆ ಅಹಂ ನಾಶ ಆಗತ್ತೆ. ಗೆದ್ದರೆ ಅದು ಕೊನೆಯ ಕೊನೆಯಲ್ಲ, ಸೋಲಿರಬಹುದು. ಇದು ನೆಗೆಟಿವ್ ಹೇಳ್ತಾ ಇರೋದಲ್ಲ, ಸೋಲಿರಬಹುದು ನನಗೆ, ಇವತ್ತು ಗೆದ್ದಿದ್ದೇನೆ, ನಾಳೆ ಸೋಲಿರಬಹುದು. ಈ ಮನ ಇದು ಮನಸ್ಸಲ್ಲಿದ್ರೆ ಆ ಗೆದ್ದಾಗ ಬರುವಂತ ಅಹಂ ದೂರ ಆಗುತ್ತೆ. ಆದ್ರೆ ನಾವು ಸೋತ್ವಿ ಅಂತ ಅಂದ್ಕೊಳ್ಳಿ, ಆದ್ರೆ ಆ ಸೋಲು ಕೊನೆಯಲ್ಲ, ನಾಳೆ ಗೆಲುವಿರಬಹುದು. ಈ ಭಾವ ಇದ್ದಾಗ ಈ ಭಾವ ಇದ್ದಾಗ ನಾವು ಎಷ್ಟು ಎತ್ತರಕ್ಕೆ ಇರ್ತೀವಿ ಅಂತ ಯೋಚನೆ ಮಾಡಿ. ಅಂದ್ರೆ ಅರುಣಿಮಾ ಸಿನ್ಹಾ ಕತೆ ನಾನು ನಿಮಗೆಲ್ಲ ಗೊತ್ತಿಗೆ, ಇಲ್ಲಿ ಸಮಯ ಇಲ್ಲ, ಹಾಗಾಗಿ ನಾನು ಅದನ್ನ ವಿಸ್ತಾರ ಮಾಡೋದಿಲ್ಲ. ಎರಡು ಕಾಲುಗಳನ್ನ ಕಳೆದುಕೊಂಡಾಗ ಕಳೆದುಕೊಂಡಂತ ಒಬ್ಬ ಕ್ರೀಡಾಪಟು ಆಕೆ ಯೋಚನೆ ಮಾಡ್ತಾಳೆ, ಈ ತುಂಡಾದ ಕಾಲಿನಲ್ಲಿ ಇದು ನನ್ನ ಸೋಲಲ್ಲ, ಇಲ್ಲಿಂದ ನನ್ನ ಗೆಲುವು ಆರಂಭ ಆಗಬೇಕು. ಆ ಎತ್ತರವಾದ ಜಗತ್ತಿನ ಎತ್ತರವಾದ ಶಿಖರ ಯಾವ್ದದು?
ಯಾವುದು? ಬಹಳ ಸುಂದರವಾದ ಹೆಸರು ಕೊಟ್ಟಿದ್ದಾರೆ ನಮ್ಮ ಹಿರಿಯರು, ಗೌರಿ ಶಂಕರ ಅಂತ ಅದಕ್ಕೆ ಹೆಸರು. ಅದನ್ನ ಹೇಳಲಿಕ್ಕೆ ಬಾರದೆ ಇರುವವರೆಲ್ಲ ಮೌಂಟ್ ಎವರೆಸ್ಟ್ ಅಂತೆಲ್ಲ ಕರೆದ್ರು, ನಮಗ್ ಗೊತ್ತಿರ್ಲಿ ಅಷ್ಟೇ. ಆ ಗೌರಿ ಶಂಕರದ ತುದಿಯನ್ನ ಏರ್ಬೇಕು. ಯಾವುದ್ರಲ್ಲಿ? ಎಲ್ಲವೂ ಸರಿ ಇದ್ದವರೇ ಏರ್ಲಿಕ್ಕೆ ಆಗೋದಿಲ್ಲ. ಏರ್ಬೇಕು ಅಂತ ಹೋದಂತ ನೂರು ಜನರಲ್ಲಿ ತೊಂಬತ್ತೊಂಬತ್ತು ಶೇಕಡ ಜನ ವಾಪಸ್ ಬರ್ತಾರೆ, ಸರಿ ಇದ್ದವರು. ಈಕೆ ಎರಡೂ ಕಾಲುಗಳಿಗೆ ಮರದ ಕಾಲನ್ನ ಕಟ್ಟಿಕೊಂಡು ಆ ಗೌರಿ ಶಂಕರದ ತುದಿಯನ್ನ ಏರಿ ಅಲ್ಲಿ ಭಾರತದ ಧ್ವಜವನ್ನ ಅಲ್ಲಿ ನೆಡುತ್ತಾಳೆ. ಇವತ್ತು ನೀವೇನಾದ್ರೂ ನಿಮ್ಮ ಶಾಲೆಗೆ ಅವಳನ್ನ ಕರೀಬೇಕು ಅಂತ ಯೋಚನೆ ಮಾಡಿದ್ರೆ ಕರೀಬೇಕು ಅಂತ ಯೋಚನೆ ಮಾಡಿದ್ರೆ ಇನ್ನೊಂದು ಐದಾರು ವರ್ಷ ಆದ್ರೂ ನಾವು ಕಾಯ್ಬೇಕು. ಅಷ್ಟು ಅಪಾಯಿಂಟ್ಮೆಂಟ್ಗಳು ಆಕೆಗಿದೆ, ಅಷ್ಟು ಎತ್ತರಕ್ಕೇರಿದ್ದಾಳೆ. ಅಂದ್ರೆ ಆಕೆಯ ಸೋಲು, ಕಾಲು ತುಂಡಾಗಿದ್ದ ಆಕೆಯ ಸೋಲಲ್ಲ, ಸೋಲಿನಿಂದಲೇ ಅಲ್ಲಿಂದಲೇ ಗೆಲುವು ಆರಂಭ ಆಗುತ್ತೆ. ಅಂದ್ರೆ ಆಟದಿಂದ ಒಂದು ಅಹಂ ನಾಶ, ಇನ್ನೊಂದು ಸ್ವಾಭಿಮಾನ ಹೆಚ್ಚಾಗತ್ತೆ. ಎಷ್ಟೆಷ್ಟು ದೊಡ್ಡ ದೊಡ್ಡ ಗುಣಗಳು. ಈ ಎಲ್ಲ ಸಂಗತಿಗಳನ್ನ ಇವತ್ತೇನು ಕ್ರೀಡೋತ್ಸವ ನಡೀತಾ ಇಲ್ಲ ಇಲ್ಲಿ, ಆದ್ರೂ ನಾನು ಆಟದ ಬಗ್ಗೆ ಹೇಳ್ತಾ ಇದ್ದೇನೆ. ಯಾಕೆ ಅಂತಂದ್ರೆ ನಮ್ಮಿಂದ ಕಸಿದುಕೊಂಡಿದ್ದಾರಲ್ಲ, ನಾವು ಆಟ ಆಡುವಂತಹ ಸಮಯದಲ್ಲಿ ಬೇಡದ್ದನ್ನೆಲ್ಲ ತುರುಕಿ ನಮ್ಮಿಂದ ಕಸಿದುಕೊಂಡಿದ್ದಾರೆ ನಮ್ಮ ಹಕ್ಕನ್ನ. ಅದರ ಹಕ್ಕನ್ನ ವಾಪಸ್ ಕೊಡುವಂತ ರಾಜ್ಯಾಧ್ಯಕ್ಷರು ಇಲ್ಲಿದ್ದಾರೆ. ಅದಕ್ಕೋಸ್ಕರ ಆ ರೀತಿಯ ಸಂಗತಿಗಳನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅತ್ಯಂತ ದೊಡ್ಡ ಸಂಗತಿಯನ್ನು ನಮ್ಮಿಂದ ಕಸಿದುಕೊಂಡಿದ್ದಾರೆ. ಹಾಗಾಗಿ ಕೊನೆಗೆ ಕೊನೆಗೆ ಆಟದಲ್ಲಿ ನಾವು ಗೆಲ್ಲಬೇಕು. ಪ್ರಶ್ನೆ ಏನು ಅಂತಂದ್ರೆ, ಯಾರನ್ನು ಗೆಲ್ಲಬೇಕು? ಯಾರನ್ನು ಗೆಲ್ಲಬೇಕು? ಎದುರಾಳಿಯನ್ನಲ್ಲ. ಗೆಲ್ಲಬೇಕು ಯಾರನ್ನು ಅಂತಂದ್ರೆ, ಆಟ ಹೇಳೋದು ಕೊನೆಗೆ ಗೆಲ್ಲಬೇಕಾಗಿದ್ದು ನನ್ನನ್ನೇ, ನನ್ನನ್ನು ನಾನು ಗೆಲ್ಲುವುದು ಅಂತ. ಇದೊಂದು ಅಧ್ಯಾತ್ಮದ ಸಂಗತಿ. ನನ್ನನ್ನೇ ನಾನು ಗೆಲ್ಲಬೇಕು. ನನ್ನನ್ನು ನಾನು ಗೆಲ್ಲುವುದು ಅಂತಂದ್ರೆ ಏನು? ನಾನು ಯಾರು ಅಂತ ಕೇಳಿ ನಿಮ್ಮನ್ನು ಕೇಳಿದ್ರೆ ನೀವು ನಿಮ್ಮ ಹೆಸರು ಹೇಳಬಹುದು. ನೀವು ಯಾರು ಅನ್ನೋದಕ್ಕೆ ಅದು ಉತ್ತರ ಅಲ್ಲ. ನಿಮ್ಮ ಹೆಸರು ಏನು ಅಂತ ಕೇಳಿದ್ರೆ ಅದು ಉತ್ತರವೇ ಹೊರತು ನೀವು ಯಾರು ಅನ್ನೋದಕ್ಕೆ ಅದು ಉತ್ತರ ಅಲ್ಲ. ಅಥವಾ ನೀವು ನಿಮ್ಮ ತಂದೆಯ ಹೆಸರು ಹೇಳ್ಬೋದು, ನೀವು ಓದ್ತಾ ಇರುವಂತ ತರಗತಿಯ ಹೆಸರು ಹೇಳ್ಬೋದು. ಇದು ಯಾವುದು ನೀವು ನೀವು ಯಾರು ಅನ್ನೋದಕ್ಕೆ ಉತ್ತರ ಅಲ್ಲ, ಗೊತ್ತಿರ್ಲಿ. ಈ ನೀವು ಯಾರು ಅನ್ನುವಂತ ಅನ್ವೇಷಣೆ ಯಾವತ್ತು ಪ್ರಾರಂಭ ಆಗುತ್ತೋ, ಯಾಕೆ ಮಾಡಬೇಕದನ್ನು ಅಂತಂದ್ರೆ, ಈ ಭೂಮಿಗೆ ನಮ್ಮನ್ನು ಭಗವಂತ ಕಳಿಸಿರೋದು ನಾವೊಂದಷ್ಟು ಓದಬೇಕು, ಒಂದಷ್ಟು ಪದವಿ ಪಡಿಬೇಕು, ಆಮೇಲೆ ಕೆಲ್ಸಕ್ಕೆ ಹೋಗ್ಬೇಕು, ಆಮೇಲೆ ಮದುವೆ ಆಗ್ಬೇಕು, ಮದುವೆ ಆದ ನಂತರ ಮಕ್ಕಳಾಗ್ಬೇಕು, ಆಮೇಲೆ ಒಂದ್ ದಿವಸ ನಮ್ಮ ಜೀವನ ಮುಗಿದೋಗುತ್ತೆ. ಇಷ್ಟಕ್ಕೆ ಕಳಿಸಿದ್ದಾಗಿದ್ರೆ ನಮ್ಮನ್ನು ಪ್ರಾಣಿಯಾಗಿ ಮಾಡ್ತಾ ಇದ್ದ. ಪ್ರಾಣಿಗಳು ಇದಿಷ್ಟನ್ನು ಮಾಡ್ತವೆ. ಇದನ್ನು ಬಿಟ್ಟು ಮನುಷ್ಯ ಜನ್ಮವನ್ನು ನಮಗೆ ಕೊಟ್ಟಿದ್ದಾನೆ ಅಂತಂದ್ರೆ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ದಾಟಿಸಿ ಮನುಷ್ಯ ಜನ್ಮ ಕೊಟ್ಟಿದ್ದಾನೆ ಅಂತಂದ್ರೆ ನಮ್ಮಿಂದ ಏನೋ ಒಂದು ಪುರುಷಾರ್ಥ ಸಾಧನೆ ಆಗ್ಲಿಕ್ಕಿದೆ. ಅದಕ್ಕೋಸ್ಕರ ಈ ಮನುಷ್ಯ ಜನ್ಮ ಕೊಟ್ಟಿದ್ದು. ಆ ಸಾಧನೆ ನಾನು ಏನ್ ಮಾಡ್ಲಿಕ್ಕಿರೋದು ಅದನ್ನು ನಾವು ಹುಡುಕ್ತಾ ಹುಡುಕ್ತಾ ಹೋಗ್ಬೇಕು. ಅದನ್ನ ಹುಡುಕ್ತಾ ಹೋದಾಗ ರೂಪ ರೂಪಗಳನ್ನು ದಾಟಿ, ಎಲ್ರಿಗೂ ಬೇರೆ ಬೇರೆ ರೂಪ, ಎಲ್ಲರೂ ಮನುಷ್ಯರೇ ಆದ್ರೂ ಎಲ್ರಿಗೂ ಒಂದೇ ಒಂದೇ ರೂಪ, ಬೇರೆ ಬೇರೆ ರೂಪಗಳು. ಆ ರೂಪಗಳನ್ನ ದಾಟಿ ಕುವೆಂಪು ಹೇಳ್ತಾರೆ, ರೂಪ ರೂಪಗಳನ್ನು ದಾಟಿ ಬೇರೆ ಬೇರೆ ಹೆಸರು ಎಲ್ರಿಗೂ ಕೂಡ, ನಾಮ ಕೋಟಿಗಳನ್ನು ಮೀಟಿ ಎದೆಯ ಬಿರಿಯೇ ಭಾವದೀಟಿ ಓ ನನ್ನ ಚೇತನ ಆಗುನಿಯ ನಿಕೇತನ ಅಂತ ಹೇಳ್ತಾರೆ. ಅದನ್ನು ಹುಡುಕಾಡ್ತಾ ಹುಡುಕ್ತಾ ಹುಡುಕ್ತಾ ಹೋದಾಗ ನಾನು ಯಾರು ಅನ್ನೋದಕ್ಕೆ ನನಗೆ ಉತ್ತರ ಸಿಗುತ್ತೆ. ನಾನು ಯಾರು ಅಂತ ಉತ್ತರ ಸಿಕ್ಕಿದ್ರೆ ನನ್ನನ್ನು ನಾನು ಗೆಲ್ಲೋದು ಹೇಗೆ ಅನ್ನೋದಕ್ಕೂ ಉತ್ತರ ಸಿಗುತ್ತೆ. ಇದೆಲ್ಲದಕ್ಕೂ ಆಧಾರವಾಗುವಂಥದ್ದು, ಪ್ರೇರಣೆ ಕೊಡುವಂಥದ್ದು ಆಟ. ಅದನ್ನು ಮತ್ತೆ ಆಡೋಣ, ಮತ್ತೆ ನಾವು ಆ, ಆ ಮೈದಾನಕ್ಕೆ ಇಳಿಯೋಣ. ಮೈದಾನಕ್ಕೆ ಇಳಿದು ಎಲ್ಲ ಸಂಗತಿಗಳನ್ನ ನಾವು ಮೈಗೂಡಿಸಿಕೊಳ್ಳೋಣ. ಸಮಾಜದ ನಮ್ಮ ವ್ಯಕ್ತಿಗತ ಜೀವನವನ್ನ ಅದನ್ನು ಎತ್ತರಕ್ಕೇರಿಸುವುದರ ಜೊತೆ ಜೊತೆಗೆ ಸಾಮಾಜಿಕ ಜೀವನವನ್ನು ಎತ್ತರಕ್ಕೇರಿಸ್ತಾ ಹೋಗೋಣ. ಜೊತೆಗೆ ಇಡೀ ವಿಶ್ವವನ್ನ ಜೋಡಿಸುವಂತ ಕಾರ್ಯವು ನಮ್ಮಿಂದಾಗಲಿ. ಆ ದೃಷ್ಟಿಯಿಂದ ಯೋಚನೆ ಮಾಡ್ತಾ ಮಾಡ್ತಾ ಇದಕ್ಕೆಲ್ಲ ನಮಗೆ ತಾಯಿ ಭಾರತಿ ಸ್ಫೂರ್ತಿಯಾಗ್ಲಿ. ತಾಯಿ ಭಾರತಿ ಹತ್ರ ಹೇಳೋಣ, ಅಮ್ಮ ನೀನ್ ತಾಯಿ, ನಾನು ಮಗ, ನೀನ್ ಅರ್ಚತೆ, ನಾನು ಅರ್ಚಕ, ನನ್ನ ತೋಳಿನ ಶಕ್ತಿ ನೀನು, ನನ್ನ ಹೃದಯದ ಭಕ್ತಿ ನೀನು, ನನ್ನ ಮನಸ್ಸಿನ ಪ್ರಾಣ ನೀನು, ನನ್ನ ಮಾತು ನಿನ್ನ ಸ್ತುತಿ, ನನ್ನ ನಡಿಗೆ ನಿನ್ನ ಪ್ರದಕ್ಷಿಣೆ. ಅಕಸ್ಮಾತ್ ನಾನು ಮಲಗಿದ್ರೆ ಅದು ತಾಯಿ ಭಾರತಿಯ ಧ್ಯಾನ. ಈ ಭಾವದಿಂದ ತಾಯಿ ಭಾರತಿಯ ನೆನಪು ಮಾಡ್ಕೊಳ್ಳೋಣ. ಆಗ ಈ ಭಾವ ನಮ್ಮಲ್ಲಿದ್ದಾಗ ನಾವು ಯಾರು ಸಾಮಾನ್ಯ ಮಕ್ಕಳಾಗಿರದೆ ಮುಂದಿನ ದಿನದಲ್ಲಿ ನಾವು ಸಾಮಾನ್ಯರಾಗಿರೋದಿಲ್ಲ. ಈ ಭಾವವೇ ಪ್ರತಿಕ್ಷಣ ನಮ್ಮ ಮನಸ್ಸಲ್ಲಿದ್ರೆ ನಾವು ಕೂಡ ನಮ್ಮೆಲ್ಲ ಮಹಾಪುರುಷರ ರೀತಿ ರಾಮ, ಕೃಷ್ಣ, ಬುದ್ಧ, ಬಸವ, ಫುಲೆ, ಅಂಬೇಡ್ಕರ್, ಕರ್ವೆ, ಶಂಕರ, ಮಧ್ವ, ರಾಮಾನುಜ, ವ್ಯಾಸ, ಭಾಸ, ಕಾಳಿದಾಸ, ಸ್ವಾಮಿ ವಿವೇಕಾನಂದ, ದಯಾನಂದ, ಶ್ರದ್ಧಾನಂದ, ಬಂಕಿಂ, ಅರವಿಂದ, ರವೀಂದ್ರ, ಭಗತ್ ಸಿಂಗ್, ಸುಖದೇವ್, ರಾಜಗುರು, ಸುಬ್ರಹ್ಮಣ್ಯ ಭಾರತಿ, ಡಾಕ್ಟರ್ ಕೇಶವ ಬಲರಾಮ್ ಹೆಡಗೇವಾರ್, ಗುರುಜಿ ಗೋಳ್ವಲ್ಕರ್, ಸೀತಾ, ಮೀರಾ, ಅಕ್ಕಮಹಾದೇವಿ, ಚೆನ್ನಮ್ಮ, ಓಬವ್ವ, ನಮ್ಮ ತುಳುನಾಡಿನ ಅಬ್ಬಕ್ಕ, ಇಂಥ ಮಹಾಪುರುಷರು ನಾವಾಗ್ತೀವಿ. ತಾಯಿ ಭಾರತಿ ಲಕ್ಷ್ಮಿಯಾಗಿ ಬಂದು ನಮ್ಮ ಬಡತನ ದೂರ ಮಾಡ್ತಾಳೆ, ಸರಸ್ವತಿಯಾಗಿ ಬಂದು ನಮ್ಮ ಅಜ್ಞಾನ ದೂರ ಮಾಡ್ತಾಳೆ, ದುರ್ಗೆಯಾಗಿ ಬಂದು ದುಷ್ಟರ ದಮನ ಮಾಡ್ತಾಳೆ. ಭಾರತ ಜಗದ್ಗುರುವಾಗುತ್ತೆ. ನಮಸ್ಕಾರ.